ಕರ್ನಾಟಕ ವಿದ್ಯಾವರ್ಧಕ ಸಂಘ ನವೆಂಬರ್ ತಿಂಗಳ ಪೂರ್ಣ ನಾಡಹಬ್ಬವನ್ನಾಗಿ ಆಚರಿಸ್ತಾ ಇದೆ ಒಂದನೇ ತಾರೀಕಿನಿಂದ ಹಿಡ್ಕೊಂಡು ಮೂವತ್ತನೆಯ ತಾರೀಕಿನವರೆಗೆ ನಿರಂತರ ಅರವತ್ತೈದಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಅದು ಹಮ್ಮಿಕೊಂಡಿದೆ ಅಂದರೆ ಪ್ರತಿದಿನ ಎರಡು ಕಾರ್ಯಕ್ರಮಗಳನ್ನು ಅದು ಮಾಡ್ತಾಯಿದೆ ಭಾಳ ಭಿನ್ನವಾದ ರೀತಿಯೊಳಗ ಈ ಮೂವತ್ತು ದಿನಗಳ ಕಾರ್ಯಕ್ರಮವನ್ನು ರೂಪಿಸಿದೆ ಇಪ್ಪತ್ತು ದಿನ ಒಂದನೇ ತಾರೀಕಿನಿಂದ ಹಿಡ್ಕೊಂಡು ಇಪ್ಪತ್ತನೇ ತಾರೀಕಿನವರೆಗೆ ಈ ಏನು ಹೊಸ ಭರವಸೆ ಇರುವಂಥ ಕಲಾವಿದರಿಗೆ ವೇದಿಕೆಯನ್ನು ಒದಗಿಸ್ಕೊಡ್ತಾ ಇದೆ ಅದು ಸಾಹಿ ಅದು ಅದು ಜನಪದ ಆಗಿರ್ಬೋದು ಸಂಗೀತ ಆಗಿರ್ಬೋದು ನೃತ್ಯ ಆಗಿರ್ಬೋದು ಹಾಗೆ ಸೋಭಾನಪದ ಸಾಂಪ್ರದಾಯಿಕ ಹಾಡುಗಳಾಗಿರ್ಬೋದು ಜಾನಪದ ನೃತ್ಯ ಆಗಿರ್ಬೋದು ಹೀಗೆ ಹಲವು ರೀತಿಯೊಳಗೆ ಇರುವಂತಹ ಕಲೆಗಳಿಗೆ ಪ್ರೋತ್ಸಾಹವನ್ನು ಪ್ರತಿದಿನ ಸಾಯಂಕಾಲ ಐದುವರೆಯಿಂದ ಎಂಟು ಗಂಟೆವರೆಗೆ ನಾವು ವೇದಿಕೆಯನ್ನು ಇದೆ ಹಾಗೆ ಇದೇ ಸಂದರ್ಭ ಒಳಗೆ ಹದಿನೈದು ಜನ ಸಾಧಕರನ್ನು ಅಂದ್ರೆ ವಿಶೇಷವಾಗಿ ಯುವ ಪ್ರತಿಭೆಗಳು ಸಾಧನೆ ಮಾಡಿದವರು ರಾಷ್ಟ್ರ ಮಟ್ಟದೊಳಗೆ ರಾಜ್ಯ ಮಟ್ಟದೊಳಗೆ ಅಂಥ ಸಾಧಕ ಯುವ ಪ್ರತಿಭೆಗಳನ್ನು ಮತ್ತು ಹಿರಿಯ ಪ್ರತಿಭೆಗಳನ್ನ ಸ ಅವರನ್ನು ಆಹ್ವಾನಿಸಿ ಪ್ರತಿದಿನ ಒಬ್ಬರಿಗೆ ಗೌರವ ಸನ್ಮಾನವನ್ನು ಮಾಡಿ ಅವ್ರಿಗೆ ಒಂದು ಪ್ರೇರಣೆ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಇದು ಇಪ್ಪತ್ತನೇ ಇಪ್ಪತ್ತು ದಿನಗಳ ಕಾರ್ಯಕ್ರಮದ ಇದರೊಳಗೆ ಹಾಗೆ ಇಪ್ಪತ್ತೊಂದರಿಂದ ಮೂವತ್ತು ತಾ ಮೂವತ್ತನೇ ತಾರೀಕಿನವರೆಗೆ ಅಂದರೆ ಹತ್ತು ದಿನಗಳ ಕಾಲ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ ನಾಡಿನೊಳಗೆ ಅತ್ಯಂತ ಶ್ರೇಷ್ಠವಾದಂಥ ನಾಟಕಗಳನ್ನು ಆಹ್ವಾನಿಸಿ ಅದು ಕಂಪನಿ ನಾಟಕ ಆಗಿರ್ಬೋದು ಹವ್ಯಾಸ ನಾಟಕ ಆಗಿರ್ಬೋದು ಹಾಗೆ ಸಣ್ಣಾಟ ಆಗಿರ್ಬೋದು ಹೀಗೆ ಎಲ್ಲ ವಿವಿಧ ನಾಟಕಗಳ ಪ್ರಕಾರಗಳ ನಾಟಕಗಳನ್ನು ಹತ್ತು ದಿನಗಳ ಕಾಲ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೀವಿ ಅದರೊಳಗೆ ಎರಡು ಮಕ್ಕಳ ನಾಟಕಗಳು ಸೇರಿ ಒಟ್ಟು ಹನ್ನೊಂದು ನಾಟಕಗಳು ಪ್ರದರ್ಶನಗೊಳ್ತಾ ಇದ್ದಾವೆ ಈ ಹನ್ನೊಂದು ದಿನ ನಾಟಕ ಇದರೊಳಗೆ ಹದಿನೈದು ಜನ ಕಲಾವಿದರನ್ನು ಅಂದ್ರೆ ರಂಗ ಕಲಾವಿದರನ್ನು ನಾವು ಸನ್ಮಾನ ಮಾಡಿ ಅವರಿಗೆ ಗೌರವಿಸ್ತಾ ಇದ್ದೇವೆ ಇದು ಇದು ಅಲ್ಲದೇನೆ ಹತ್ತನೇ ತಾರೀಕು ಮಕ್ಕಳ ರಾಜ್ಯೋತ್ಸವ ಅಂತಲೇ ಮಾಡ್ತಾಯಿದ್ದೀವಿ ಮಕ್ಕಳಿಗಾಗಿಯೇ ಇಡೀ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹಾಗೇ ಹಾಗೇ ಬೇರೆ ಬೇರೆ ಕಾಲೇಜುಗಳೆಲ್ಲ ಅಂದರೆ ಗದಗ ಹಾವೇರಿ ಕಾರವಾರ ಧಾರವಾಡ ಈ ನಾಲ್ಕು ಜಿಲ್ಲೆಯೊಳಗೆ ಸರ್ಕಾರಿ ಕಾಲೇಜಿನೊಳಗೆ ಕಾಲೇಜಿನ ಮುಖ ವಿದ್ಯಾರ್ಥಿಗಳ ಜೊತೆ ಮುಖಾಮುಖಿಯಾಗಿ ಹಚ್ಚೇವು ಕನ್ನಡ ದೀಪ ಹೆಸರಿನೊಳಗೆ ಕನ್ನಡದ ಅಸ್ಮಿತೆಯ ಕುರಿತಂತೆ ಸಂವಾದ ಕಾರ್ಯಕ್ರಮ ಹಾಡು ಹಾಗೆ ಮಾತು ಇವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ ಅಂದ್ರೆ ಹದಿನೈದು ಕಾಲೇಜಿನೊಳಗೆ ಹದಿನೈದು ಕಾರ್ಯಕ್ರಮಗಳು ಹಾಗೆ ಇಪ್ಪತ್ತು ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹತ್ತು ದಿನ ನಾಟಕ ಇದನ್ನು ಹಮ್ಮಿಕೊಂಡಿದ್ದೀವಿ ಇವು ಅಲ್ಲದೇ ಮುಂಜಾನೆ ಕಾಲೇಜು ವಿದ್ಯಾರ್ಥಿಗಳಿಗೆ ಮುನ್ನೂರು ಪ್ರತಿದಿನ ಮುಂಜು ಮುನ್ನೂರು ವಿದ್ಯಾರ್ಥಿಗಳಿಗೆ ಈ ನಾಡಿನ ಒಬ್ಬ ಶ್ರೇಷ್ಠ ಸಾಧಕರನ್ನು ಕರೆಸಿ ಅವರ ಜೊತೆ ಮುಖಾಮುಖಿ ಮಾಡುವಂಥದ್ದು ಅದು ಧರೆಗೆ ದೊಡ್ಡವರು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಹದಿನೈದು ಸಾಧಕರನ್ನು ಈ ನಾಡಿನ ಶ್ರೇಷ್ಠ ಹಿರಿಯ ಸಾಧಕರನ್ನು ಆಹ್ವಾನಿಸಿ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆ ನೀಡುವಂಥದ್ದು ಒಂದು ಪ್ರಚೋದನೆ ನೀಡುವಂಥ ಅವರೊಳಗೆ ಒಂದಿಷ್ಟು ಆತ್ಮಸ್ಥೈರ್ಯ ತರುವಂಥ ಒಳಗೆ ಈ ಕಾರ್ಯಕ್ರಮವನ್ನು ರೂಪಿಸಿದೆ ಹೀಗೆ ಅದು ಧರೆಗೆ ದೊಡ್ಡವರು ಇರಬಹುದು ನಾಟಕೋತ್ಸವ ಇರಬಹುದು ಸಾಧಕರಿಗೆ ಸನ್ಮಾನ ಇರಬಹುದು ಸಾಂಸ್ಕೃತಿಕ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಇರಬಹುದು ಕಾಲೇಜಿನೊಳಗೆ ಕಾಲೇಜು ಕಾರ್ಯಕ್ರಮಗಳಿರ್ಬೋದು ಮಕ್ಕಳ ರಾಜ್ಯೋತ್ಸವ ಆಗಿರ್ಬೋದು ಹೀಗೆ ಇಡೀ ತಿಂಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇಡೀ ನಾಡು ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಡೆ ಗಮನಿಸುವ ಹಾಗೆ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ ಇದೆಲ್ಲ ಸಹಕಾರ ಸಾರ್ವಜನಿಕರಿಂದ ನಾವು ನಿರೀಕ್ಷೆ ಮಾಡ್ತಿದ್ದೀವಿ ಭಾಗವಹಿಸಬೇಕು ನಮ್ಮೊಳಗೆ ಕನ್ನಡ ಅಸ್ಮಿತೆಯನ್ನು ಹೆಚ್ಚಿಸ್ಕೋಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ